ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Murali Krishnala K16ಗೆ ಸ್ವಾಗತ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೊಂದು ಲೈಕ್ ಕೊಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾವ ಥರ ಕ್ವಾಲಿಟಿ ಇದೆ ಅಂತಲೂ ಕೂಡ ನಿಮ್ಮ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ಮಾಡದೆ ವಿಡಿಯೋನ ಶುರು ಮಾಡೋಣ. ನಾನು ಮೀಶೋದಿಂದ ಏನೆಲ್ಲ ಐಟಮ್ನ ತರಿಸ್ಕೊಂಡಿದ್ದೀನಿ ಮತ್ತು ಕಡಿಮೆ ಬೆಲೆಗೆ ತರಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಆನ್ಲೈನಲ್ಲಿ ಮೀಶೋದಲ್ಲಿ ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತೀನಿ. ಯಾಕೆ ಮೀಶೋದಲ್ಲಿ ನಾನು ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತೀನಿ ಅಂದರೆ, ಮೀಶೋದಲ್ಲಿ ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತೀನಿ. ಮುಂಚೆ ಎಲ್ಲ ಫ್ಲಿಪ್ಕಾರ್ಟಲ್ಲಿ ಮಾಡ್ಕೊತಾ ಇದ್ದೆ ಮತ್ತು ಅಮೆಝಾನಲ್ಲೂ ಕೂಡ ಮಾಡ್ತಾಯಿದ್ದೆ. ಅಮೆಝಾನು ಫ್ಲಿಪ್ಕಾರ್ಟಲ್ಲೆಲ್ಲ ಶಾಪಿಂಗ್ ಮಾಡ್ಬೋದು, ಆದರೆ ಅಮೆಝಾನಲ್ಲಿ ಈಸಿಯಾಗಿ ರಿಟರ್ನ್ ತೊಗೊಳ್ಳಲ್ಲ ಮತ್ತು ಸಾಕಷ್ಟು ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಇದು ಫ್ಲಿಪ್ಕಾರ್ಟಲ್ಲೂ ಅಷ್ಟೇ, ಸೇಮ್ ಮೀಶೋದಲ್ಲೂ ಫ್ಲಿಪ್ಕಾರ್ಟಲ್ಲೂ ಸೇಮ್ ಥರನೇ ಪ್ರಾಡಕ್ಟ್ಸ್ ಇರುತ್ತೆ. ನಾನು ಕೆಲವೊಂದು ಭಾಳ ಮತ್ತು ಮೀಶೋದಿಂದಲೇ ಕೆಲವೊಂದು ತರಿಸಿ ವಾಪಸ್ ಕೂಡ ಹಾಕಿದ್ದೀನಿ. ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ನಾನು ಫಸ್ಟು ಒಂದು 3 ಮಂತ್ಸು ಮುಂಚೆ ನಾನು ವೀಡಿಯೋ ಸಮೇತ ಹಾಕಿದ್ದೀನಿ. ಯಾಕಂದರೆ ಮೀಶೋದಿಂದ ಒಂದು ರತನ್ ಜೂಟ್ ಅಂತ ಒಂದು ತರಿಸ್ಕೊಂಡಿದ್ದೆ. ಅದನ್ನು ತರಿಸ್ಕೊಂಡಾಗ ಏನಾಯಿತು, ತುಂಬಾ ಚೆನ್ನಾಗಿರಲಿಲ್ಲ ನೋಡೋದಕ್ಕೆ. ಅದಕ್ಕೆ ನಾನು ರಿಟರ್ನ್ ಹಾಕಿದ್ದೆ. ಮತ್ತು ಕ್ವಾಲಿಟಿ ಏನಾಗಿರಲಿಲ್ಲ, ಅದಕ್ಕೆ ನಾನು ರಿಟರ್ನ್ ಮಾಡಿದ್ದೆ. ಮತ್ತು ಅದಾದಮೇಲೆ ಫ್ಲಿಪ್ಕಾರ್ಟಲ್ಲಿ ಮತ್ತು ಬೇಬಿ ಕ್ಲಾಸೆಲ್ಲ ತರಿಸ್ಕೊಂಡಿದ್ದೆ. ಬೇಬಿ ಕ್ಲಾಸು ಕೂಡ ನಾನು ಅವಾಗ ಯೂಟ್ಯೂಬಿನೂ ಮಾಡ್ತಾ ಇರಲಿಲ್ಲ, ಸೊ ನನಗೆ ಇಷ್ಟ ಆಗಲಿಲ್ಲ ಕ್ವಾಲಿಟಿನಲ್ಲಿ. ಮತ್ತು ಫ್ಲಿಪ್ಕಾರ್ಟಲ್ಲೂ ಕೂಡ 2-3 ಸಲ ನಾನು ರಿಟರ್ನ್ ಹಾಕಿದ್ದೀನಿ. ಹಾಗೆ ಮೀಶೋದಲ್ಲೂ ಕೂಡ ತರಿಸ್ಕೊಂಡಿದ್ದೆ. ಮೀಶೋದಲ್ಲೂ ಕೂಡ ನಾನು ಬೇಬಿ ಕ್ಲಾಸ್ನ ರಿಟರ್ನ್ ಮಾಡಿದ್ದೀನಿ. ಮತ್ತು ಈಗ ನಾನು ಮೀಶೋದಿಂದ ಮತ್ತೆ ಹೊಸದಾಗಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನಾನು ಲಾಸ್ಟು ಒಂದು ಮಂತು, ಒಂದು 15 ಡೇಸ್, 1 ವೀಕ್ ಬ್ಯಾಕು ನಾನು ಆರ್ಡ್ರ್ ಮಾಡಿದ್ದೀನಿ. ಈಗ ನನಗೆ ಬಂದಿದೆ ಪಾರ್ಸಲ್ ಕೂಡ. ಆಗಲೇ 1 ವೀಕ್ ಆಯಿತು ನಾನು ಐಟಮ್ ಬಂದು. ಬಟ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ನನಗೆ, ತುಂಬ ಬ್ಯುಸಿ ಇದ್ದೆ. ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ನಲ್ಲ ಮೀಶೋದಲ್ಲಿ ಏನು ತರಿಸ್ಕೊಂಡಿದ್ದೆ ಅಂತೇಳಿ. ನಾನು ಮೀಶೋದಲ್ಲಿ 12 ಕಲರ್ ನೈಲ್ ಪಾಲಿಷ್ನ ತರಿಸ್ಕೊಂಡಿದ್ದೆ. ಇದು ಬಂದುಬಿಟ್ಟು ರೇಟು 200 ರುಪೀಸ್ಗಿಂತ ಕಡಿಮೆ, ತುಂಬಾ ಕಡಿಮೆಗೆ ನನಗೆ ಸಿಕ್ಕಿತ್ತು. ಯಾಕಂದರೆ ತುಂಬಾ ನೋಡಬೇಕಾಗುತ್ತೆ, ಸರ್ಚ್ ಮಾಡಬೇಕಾಗುತ್ತೆ. ನಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನು ಮಾತ್ರ ನಾವು ಆರ್ಡ್ರ್ ಮಾಡ್ಕೋಬೇಕು. ಮತ್ತು ಈ ಮೀಶೋದಲ್ಲಿ ಏನಪ್ಪ ಚೆನ್ನಾಗಿರುತ್ತೆ ಅಂದರೆ ಈಸಿಯಾಗಿ ರಿಟರ್ನ್ ಮಾಡ್ಕೋಬೋದು. ಬೇಡ ಅಂದರೆ ನಮಗೆ ಅಮೌಂಟ್ ಕೂಡ ಆವಾಗಲೇ ರಿಟರ್ನ್ ಆಗಿಬಿಡುತ್ತೆ. ಅದಾದಮೇಲೆ ನೋಡಿ, ನಾನು 12 ಕಲರು ನೈಲ್ ಪಾಲಿಷ್ನ ತರಿಸ್ಕೊಂಡಿದ್ದೆ. 12 ಕಲರು ಕೂಡ ನಾವು ಸೆಲೆಕ್ಟೆಡ್ ಬರೋಲ್ಲ, ಅದರಲ್ಲಿ ನಾವು ಯಾವ ಸೆಲೆಕ್ಟ್ ಮಾಡ್ತೀವೋ ಅದರಲ್ಲಿ ಏನಿರುತ್ತೋ ಐಟಮ್ ಅದೇ ತೊಗೋಬೇಕಾಗುತ್ತೆ. ನಾನು ತರಿಸಿರೋ ಕಲರ್ಸು ಯಾವ ಥರ ಇದೆ ಅಂದರೆ, ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ನಾನು ಹಚ್ಕೊಂಡಿದ್ದೀನಿ, ಕಲರ್ಸ್ ಎಲ್ಲ ಹೋಗಿದೆ ಆವಾಗಲೇ. ಬನ್ನಿ, ಒಂದೊಂದೇ ಕಲರ್ ನೋಡೋಣ. ಫ್ರೆಂಡ್ಸ್ ನೋಡಿ, ಈ ಕಲರ್ ಒಂದು ಬಂದಿದೆ ನನಗೆ. ಅದಾದಮೇಲೆ ಈ ಕಲರ್ ಒಂದು ಕೊಟ್ಟಿದ್ದಾರೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ನಾನು ತೋರಿಸ್ತೀನಿ. ನೋಡಿ, ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು 12 ಕಲರ್ ಅಂತ ಹೇಳಿದ್ನಲ್ಲ, ಸೊ ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು ಈ ಕಲರ್ ಒಂದು ಕೊಟ್ಟಿದ್ದಾರೆ, ಸಾರಿ, ಈ ಕಲರ್ ಒಂದು ಕೊಟ್ಟಿದ್ದಾರೆ, ಮತ್ತು ಈ ಕಲರ್ ಒಂದು ಕೊಟ್ಟಿದ್ದಾರೆ. ಸೇಮ್ ಕಲರೇ ಎರಡು ಕಲರ್ ಬಂದಿದ್ದಾವೆ ಕೆಲವೊಂದು.
ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಕ್ವಾಲಿಟಿ, ನನಗೆ ಇಷ್ಟ. ಯೂಸ್ ಮಾಡಿದ್ವಿ. ನಾನು ಯಾಕೆ ಒಂದೇ ಒಂದು ಮಾತ್ರ ಬೇರೆ ಕಲರ್ ಹಾಕಿದ್ದೀನಿ ಅಂದರೆ ಇದೇ ಥರ ಸೇಮ್ ಕಲರ್ಸು ನನ್ನ ಹತ್ರ ಇತ್ತು ಮುಂಚೆನೇ. ನಮ್ಮ ಸಿಸ್ಟರು Meeshoದಲ್ಲಿ ಬಂದಿರೋ ಕಲರ್ನ ಅವ್ರು ಕೇಳಿದರು, ಸೊ ಹಾಗಾಗಿ ಕೊಟ್ಟು ನಾನು ಇದು ಮತ್ತೆ ಅದ್ರ ಜೊತೆ ಜೋಡಿಸ್ಕೊಂಡಿದ್ದೀನಿ. ಇಷ್ಟೊಂದಾಯಿತು, ಇಷ್ಟ ಆಯಿತಾ. ನೆಕ್ಸ್ಟ್ ಮತ್ತೆ Meeshoದಿಂದ ಮತ್ತೆ ಏನು ತರಿಸ್ಕೊಂಡಿದ್ದೀನಪ್ಪ ಅಂದರೆ ನೋಡಿ, ನಾನು ಕಿವಿ ಸೆಟ್ ತರಿಸ್ಕೊಂಡಿದ್ದೆ. ಇದೊಂದು ಸೆಟ್ ಕೂಡ ನಾನು 12 ಕಲರ್ ತರಿಸ್ಕೊಂಡಿದ್ದೆ. ನೋಡಿ, ಎಲ್ಲ ಒಂದೊಂದು ಕಲರ್ ಮ್ಯಾಚಿಂಗ್ ಕಲರ್ ಅಂತ ನಾನು ತರಿಸ್ಕೊಂಡಿದ್ದೆ. ಈಗ ನಾನು ಜೊತೆ ಇಟ್ಕೊಂಡಿದ್ದೀನಿ, ನಿಮಗೆ ನೋಡಿ ನಾನು ಒಂದು ಸೆಟ್ ಇಟ್ಕೊಂಡಿದ್ದೀನಿ ಕಿವಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಒಂದು ಕಲರ್ ಇತ್ತು, ನಮ್ಮ ಸಿಸ್ಟರ್ ಮಗಳು ಇಸ್ಕೊಂಡಿದ್ದಾಳೆ ಆ ಕಲರು ತುಂಬ ಚೆನ್ನಾಗಿತ್ತು, ಅದು ಕೂಡ ಮ್ಯಾಚಿಂಗ್ಸು. ಈಗ ಯಾರಾದರೂ ಇಷ್ಟಪಟ್ಟರೆ ಕೊಡಲ್ಲ ಅನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಕೊಟ್ಟಿದ್ದೀನಿ. ನೋಡಿ 12 ಕಲರು, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಕಣ್ರಿ, ತುಂಬ ಚೆನ್ನಾಗಿದೆ. ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆರ್ಡ್ರ್ ಮಾಡ್ಕೊಳ್ಳಿ. ಮತ್ತು ಇದು 12 ಕಲರ್ಸು ನನಗೆ ತುಂಬ ಕಡಿಮೆ ರೇಟಲ್ಲೇ ಸಿಕ್ತು ನನಗೆ. 12 ಕಲರ್ ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ವಿಡಿಯೋದಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ಬಟ್ ಚೆನ್ನಾಗಿದೆ ಕಿವಿದು. ಮತ್ತು ಇದಾದಮೇಲೆ ಮತ್ತೆ ಸರ ತರಿಸ್ಕೊಂಡಿದ್ದೆ ನಾನು, ಸುಮ್ಮನೆ ಶಾರ್ಟ್ ಸರ ಅಂತೇಳಿ ಮಣಿ ಸರ ಹಾಕ್ಸ್ಕೊಂಡಿದ್ದೆ. ನಾನು 3 ಮಣಿ ಸರ ತರಿಸ್ಕೊಂಡಿದ್ದೆ, ಅವನು ಕೂಡ ನಮ್ಮ ಸಿಸ್ಟರ್ಸ್ಗೆ ತೊಗೊಂಡೋದ್ರು. ಸೊ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ನಾನು ತರಿಸಿದ್ದಾಗ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಯಾರಾದರೂ ಕೇಳಿದರೆ ಅವ್ರಿಗೆ ಕೊಟ್ಬಿಡ್ತೀನಿ. ಇದು ನೋಡಿ, ನಾನೇನು ಹಾಕ್ಕೊಂಡಿಲ್ಲ, ಒಂದೆರಡು ಸರಿ ಹಾಕ್ಕೊಂಡಿದ್ದೀನಿ, ಆದರೂ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಕಣ್ರಿ ಇದು. ಫ್ರೆಂಡ್ಸ್, ತೋರಿಸಿದ್ನಲ್ಲ ನಾನು Meeshoದಲ್ಲಿ ಯಾವ ಥರ ಇದೆ ಅಂತೇಳಿ. ನಿಮಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಅಥವಾ ಯಾರಿಗಾದ್ರೂ Meeshoದಲ್ಲಿ ಶಾಪಿಂಗ್ ಮಾಡಬೇಕಂತ ಇದ್ದರೆ ಖಂಡಿತ ನೀವು ತಗೊಳ್ಳಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಸ್ವಲ್ಪ ನೋಡಿ ತಗೊಳ್ಳಿ, ರೇಟಿಂಗ್ಸ್ ನೋಡಿ ತಗೋಬೇಕಾಗುತ್ತೆ. ಯಾಕಂದರೆ ಕೆಲವೊಬ್ಬರು ಇಮೇಜಸ್ ಕೂಡ ನಾವು ಚೆಕ್ ಮಾಡಬೇಕು. ನಾವು Meeshoದಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಇಮೇಜಸ್ಸು ಈಗ ತೊಗೊಂಡಿರ್ತಾರಲ್ಲ ನಮ್ಮ ಥರನ, ಯಾರಾದರೂ ಇಮೇಜಸ್ನ ಹಾಕಿರ್ತಾರೆ. ನೀವು ಇಮೇಜಸ್ನ ನೋಡಿಬಿಟ್ಟು ನೀವು ಯಾವ ಥರ ಕ್ವಾಲಿಟಿ ಹೆಂಗಿದೆ, ಗುಡ್ ಇದೆಯೋ ಅಥವಾ ಬ್ಯಾಡ್ ಇದೆಯೋ, ರಿಟರ್ನ್ ಮಾಡ್ಬೋದು ಮತ್ತು ಯೂಸ್ ಮಾಡ್ಬೋದು ಅಂತ ನೋಡಿಬಿಟ್ಟು ಕೆಲವೊಬ್ಬರು ಎಲ್ಲ ಹಾಕಿರ್ತಾರೆ, ಅಪ್ಲೋಡ್ ಮಾಡಿರ್ತಾರೆ. ನೀವು ಅವನ್ನೆಲ್ಲ ಚೆಕ್ ಮಾಡಿ ತಗೋಬೇಕಾಗುತ್ತೆ. ಮತ್ತು ಹಾಗೇ ನೀವು ಕ್ವಾಲಿಟಿ ಅಂದರೆ ರೇಟಿಂಗ್ಸ್ ನೋಡಿ ತಗೋಬೇಕಾಗುತ್ತೆ. ಕೆಲವೊಂದು ರೇಟಿಂಗ್ಸ್ ಇರಲ್ಲ, ಮತ್ತು ನಾವೇನು ಮಾಡ್ತೀವಿ, ರೇಟಿಂಗ್ಸ್ ಇಲ್ಲದೆ ತೊಗೊಳ್ತೀವಿ. ಅದನ್ನು ತೊಗೊಂಡ್ಬಿಟ್ಟು ಮತ್ತೆ ಕಾಯಬೇಕು ಒಂದು. ಯಾಕಂದರೆ ಯಾವುದೇ ಆರ್ಡ್ರ್ ಮಾಡಿದರೂ ನಮಗೆ ವಾರ ಇಲ್ಲಾಂದರೆ 15 ದಿನ, ಕೆಲವೊಂದು ಸಲ 15 ದಿನ ಬೇಕಾಗುತ್ತೆ Meeshoದಿಂದ ನಮಗೆ ಸಿಗಬೇಕಾಗುತ್ತಂದರೆ. ಕೆಲವೊಂದು ಸಲ ವಾರದೊಳಗೆ ನಮಗೆ ಪ್ರಾಡಕ್ಟ್ನ ಬಂದುಬಿಡುತ್ತೆ. ಮತ್ತು ಇಷ್ಟೆಲ್ಲ ನಾನು ತರಿಸ್ಕೊಂಡಿದ್ದು ನನಗೆ ವಾರ 15 ದಿನ ಟೈಮ್ ತೊಗೊಂತು. ಸೊ ನಾನೇನಕ್ಕೆ ತರಿಸ್ಕೊಂಡಿದ್ದಪ್ಪ, ಫಂಕ್ಷನ್ ಇತ್ತು ನಮ್ಮ ಮನೇಲಿ. ಸೊ ಫಂಕ್ಷನ್ಗೆ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇನ್ನು Meeshoದಿಂದ ಯಾವುದು ಬಟ್ಟೆ ಕೂಡ ನಾನು ಆರ್ಡ್ರ್ ಮಾಡ್ಕೊಂಡಿಲ್ಲ, ಡ್ರೆಸ್ಗಳನ್ನ. ಆರ್ಡ್ರ್ ಮಾಡಿಕೊಂಡ್ರೆ ಖಂಡಿತ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ.
ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿಗಾದರೂ ಇನ್ನೂ ಚೆನ್ನಾಗಿರೋ ಕ್ವಾಲಿಟಿ ಪ್ರಾಡಕ್ಟ್ಸ್ ಬೇಕು ಅಥವಾ ನಾನು ಯಾವ ಥರ ಬೈ ಮಾಡಿದೆ ಅಂತೇಳಿ ನಿಮಗೇನಾದ್ರು ಲಿಂಕ್ ಬೇಕು ಅಂದರೆ ನಾನು ವಿಡಿಯೋ ಕೆಳಗೆ ಬೇಕಂದರೆ ಯಾರಾದರೂ ಕಾಮೆಂಟ್ ಮಾಡಿದ್ರೆ ನಾನು ಖಂಡಿತ ಆ ಲಿಂಕ್ನ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you so much. ಹಾಗೆ ಎಲ್ರಿಗೂ ನಮಸ್ಕಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.